BJP ಶಾಸಕ ಮುನಿರತ್ನ ಅವರ ಮೇಲೆ ಮೊಟ್ಟೆ ದಾಳಿಯಾಗಿದೆ. ಇದನ್ನ ಕಾಂಗ್ರೆಸ್ನವರೇ ಮಾಡಿದ್ದಾರೆ ಎಂದು ಮುನಿರತ್ನ ಅವರು ಆರೋಪಿಸ್ತಾ ಇದ್ದಾರೆ. ಈ ಬಗ್ಗೆ ಬೆಳಗಾವಿಯಲ್ಲಿ zameer ahmed ರವರಿಗೆ ಪ್ರಶ್ನಿಸಿದಾಗ ಕಾಂಗ್ರೆಸ್ನವರೇ ಮೊಟ್ಟೆ ಹಾಕಿದ್ದು ಎಂದು ಮಾಧ್ಯಮದವರು ಏಕೆ ಬಿಂಬಿಸ್ತಾ ಇದ್ದೀರಿ ಎಂದು ಪ್ರಶ್ನಿಸಿದ್ರು. ಇದಕ್ ಈ ಬಗ್ಗೆ ಸ್ಪಷ್ಟೀಕರಣ ಕೊಟ್ಟಾಗ ಇದನ್ನ ಪೊಲೀಸರು ತನಿಖೆ ನಡೆಸಿ ಹೇಳಲಿ, ನಿಮಗ್ ನೀವೇ ಏನೇನು ಮಾತನಾಡೋದಲ್ಲ ಅಂತ ಗರಂ ಆಗಿದ್ದಾರೆ.
ವಂದೇ ಭಾರತ ಸಮಾವೇಶದ ಉಸ್ತುವಾರಿ ನೀವೇ ವಹಿಸಿಕೊಂಡಿದ್ದೀರಾ?
ನನ್ನ ಅನಿಸಿಕೆ ಬೆಲ್ಗಾಮಲ್ಲಿ ಇತಿಹಾಸದಲ್ಲಿ ಆಗಿರೋ ಕಾರ್ಯಕ್ರಮನ ಇಪ್ಪತ್ತೇಳನೇ ತಾರೀಕನ ಕಾರ್ಯಕ್ರಮ ಹಮ್ಮಿಕೊಂಡಿದ್ವಿ. ಎಲ್ಲ ವ್ಯವಸ್ಥೆನ ಎಲ್ಲ ಚೆನ್ನಾಗಿ ಆಗಿದೆ ಅನಿಸ್ತಾ ಇದೆ. ನನ್ನ ಅನಿಸಿಕೆ ಜನನು ಮೋರ್ ದೆನ್ ಎರಡೂವರೆ ಎರಡರಿಂದ ಎರಡೂವರೆ ಲಕ್ಷ ಜನ ಬರ್ತಾರೆ ಅಂತ ನಿರೀಕ್ಷೆ ಇದೆ. ಜಾಗ ಚಿಕ್ಕದಾಯ್ತದು, ನಾನು ನೋಡ್ದಂಗೆ ಆ ಜಾಗ ಚಿಕ್ಕದು, ಜನ ಜಾಸ್ತಿ ಆಗ್ತಾರೆ, ಜನ ವಾಲಂಟ್ರಿ ಆಗಿ ಬರ್ತಾರೆ.
ಸರ್, ಈಗ ಮುನಿರತ್ನ ಅವರ ಮೇಲೆ ಮೊಟ್ಟೆ ಎಸೆದಿದ್ದಾರೆ, ಕೊಲೆ ಮಾಡಕ್ ಪ್ರಯತ್ನ ಪಟ್ಟಿದ್ದಾರೆ ಅಂತೇಳಿ ಆರೋಪ ಮಾಡ್ತಾರೆ.
ಯಾರು ಮೊಟ್ಟೆ ಎಸೆದಿದ್ದಾರೆ?
ಕಾಂಗ್- ಕಾಂಗ್ರೆಸ್ ಗೂಂಡಾಗಳಂತ ಹೇಳ್ತಾರೆ.
ಕಾಂಗ್ರೆಸ್ ಕಾಂಗ್ರೆಸ್ ಅವ್ರು ಹೆಂಗೆ ಇರ್ತೀರಾ ನೀವು? ಕಾಂಗ್ರೆಸ್ ಅವರು ಹೆಂಗೆ ಐಡೆಂಟಿಫೈ ಮಾಡ್ತೀರಾ? ಈಗ ಅದಕ್ಕೆ ಐಡೆಂಟಿಫೈ ಮಾಡೋರು ಪೊಲೀಸರು ಐಡೆಂಟಿಫೈ ಮಾಡಬೇಕು, ಪೊಲೀಸರು ಐಡೆಂಟಿಫೈ ಮಾಡಿ ಹೇಳ್ಬೇಕು ಈ ಕಾಂಗ್ರೆಸ್ ಅವ್ರು ಮೊಟ್ಟೆ ಹೊಡೆದವ್ರು ಅಂತ. ನೀವೇ ಮಾಧ್ಯಮದಲ್ಲಿ ಸೃಷ್ಟಿ ಮಾಡಿ ಯಾರೋ ಮೊಟ್ಟೆ ಹೊಡೆದಿದ್ದು, ಕಾಂಗ್ರೆಸ್ ಅವ್ರು ಮೊಟ್ಟೆ ಹೊಡೆದಿರೋದ್ರೆ
ಅಲ್ಲ, ಜ- ಜ- ಅದು ಇದನ್ನ ಹೇಳ್ತಾ ಇರುವಂತದ್ದೇ ಮುನಿರತ್ನ ಅವರು. ನನ್ನನ್ನ ಕೊಲೆ ಮಾಡೋಕೆ
ಅವ್ರು ಅವ್ರು ಏನಾರು ಹೇಳಲಿ, ಏನಾರು ಹೇಳಲಿ, ಸಾಕ್ಷಿ ಬೇಕಿಲ್ಲ ಅದಕ್ಕೆ. ಅದಕ್ಕೆ ಸಾಕ್ಷಿ
ಈಗ ಮೂರ್ ಜನ ಅರೆಸ್ಟ್ ಮಾಡಿದಾರಂತ ಸರ್ ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ.
ನನ್ಗೆ ಗೊತ್ತಿಲ್ಲ ಅದ್ರ ಬಗ್ಗೆ.
ಸೊ ಒಬ್ಬ ಎಂ ಎಲ್ ಎ ಅವರ ಮೇಲೆ ಇದನ್ನ ಮಾಡೋದು, ಮೊಟ್ಟೆ ಎಸೆದಿರುವಂತದ್ದು ಎಷ್ಟು ಮಟ್ಟಿಗೆ ಸರಿ ಅಂತ?
ಮಾಹಿತಿ.